ರಾಜ್ಯದಲ್ಲಿ ಹಾಗಾದ್ರೆ ಎಂ ಎಲ್ ಎಗಳಿಗೆ ಕೆಲಸ ಮಾಡಲಿಕ್ಕೆ ಅವಕಾಶ ಕೊಡ್ತಾ ಇಲ್ವಾ? ಇನ್ನು ಅಂದ್ರೆ ಚುನಾವಣೆ ಮುಗಿದ ಬಳಿಕೂ ಕಾಂಗ್ರೆಸ್ ಬಿಜೆಪಿ ಜಿದ್ದಾಜಿದ್ದಿ ನಡೀತಾ ಇದೆಯಾ ಅನ್ನುವಂಥ ಅನುಮಾನ ಸಾರ್ವಜನಿಕ ವಲಯದಲ್ಲಿ ಮೂಡಿರುವಂಥದ್ದು. ಯಾಕಂತ ಹೇಳಿದ್ರೆ ಇದೇ ವಿಚಾರ ಅಂತ ಹೇಳಿದ್ರೆ ಶಾಸಕರಿಗೆ ಕೆಲಸ ಮಾಡಲಿಕ್ಕೆ ಅಧಿಕಾರಿಗಳು ಕೂಡ ಸಹಕಾರ ಕೊಡ್ತಾ ಇಲ್ಲ ಅನ್ನುವಂಥದ್ದು ಆರೋಪವನ್ನ ಮಾಡ್ತಾ ಬೈಂದೂರು ಶಾಸಕರಾಗಿರುವಂಥ Gururaj Gantihole ಅವರು ಅಹೋರಾತ್ರಿ ಧರಣಿಯನ್ನ ಮಾಡ್ತಾ ಇರುವುದು. ನಾವೀಗ ಬೈಂದೂರಿನ ತಾಲೂಕು ಸೌಧದ ಎದುರಿದ್ದೇವೆ, ನೋಡ್ಬೋದು. ನಿನ್ನೆ ಸಂಜೆಯಿಂದ ಪ್ರಾರಂಭವಾದಂಥ ಒಂದು ಪ್ರತಿ ಪ್ರತಿಭಟನೆ ಧರಣಿ ಅಂತಾನೆ ಹೇಳ್ಬೋದು. ಅಧಿಕಾರಿಗಳು ನನಗೆ ಸಹಕಾರ ನೀಡ್ತಾ ಇಲ್ಲ, ಶಾಸಕಾಂಗ ಏನು ಕೆಲಸ ಹೇಳ್ತದೆ ಅದನ್ನು ಕಾರ್ಯಾಂಗ ಮಾಡ್ತಾ ಇಲ್ಲ ಅನ್ನುವಂಥ ದೂರನ್ನ ಶಾಸಕರು ಹೇಳಿರುವಂಥದ್ದು. ನಿನ್ನೆ ರಾತ್ರಿಯಿಂದನೇ ಇಲ್ಲಿ ಬೀಡು ಬಿಟ್ಟಿರುವಂತಂದ್ರೆ ಇಲ್ಲಿ ಉಳಿದು ಮೊಕ್ಕಂ ಹೂಡೋ ಮೂಲಕ ಇಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇರುವಂಥದ್ದು. ಯಾಕಂತ ಹೇಳಿದ್ರೆ ಅನುದಾನ ಅಂತೂ ಬರ್ತಾ ಇಲ್ಲ ಕ್ಷೇತ್ರಕ್ಕೆ, ಈ ರೀತಿ ಅಧಿಕಾರಿಗಳು ಕೂಡ ಸಹಕಾರ ಕೊಡದೇ ಇದ್ರೆ ಹೇಗೆ ಅನ್ನುವಂಥ ಪ್ರಶ್ನೆ ಶಾಸಕರದ್ದು. ಅಂತ ಹೇಳಿದ್ರೆ ಈ ಬಾರಿ ಮಳೆಗಾಲದಲ್ಲಿ ಅತಿ ಹೆಚ್ಚು ಸಂಕಷ್ಟಕ್ಕೆ ಒಳಗಾಗಿರುವ ಕ್ಷೇತ್ರ ಅಂತ ಹೇಳಿದ್ರೆ ಬೈಂದೂರು ಕ್ಷೇತ್ರ ಅಂತಾನೆ ಹೇಳ್ಬೋದು. ಅಲ್ಲಿ ಸಾಕಷ್ಟು ಸಮಸ್ಯೆಗಳಾಗಿದೆ, ನೆರೆ ಹಾವಳಿ ಬಂದಿದೆ. ಆದ್ರೆ ಇದಕ್ಕೆ ಅಧಿಕಾರಿಗಳು ಯಾವುದೇ ರೀತಿ ಸ್ಪಂದನೆ ಕೊಡ್ತಾ ಇಲ್ಲ. ಮುಖ್ಯವಾಗಿ ಉಡುಪಿ ಜಿಲ್ಲಾಧಿಕಾರಿಗಳು ಜಿಲ್ಲಾಧಿಕಾರಿಗಳು ಇದಕ್ಕೆ ಸ್ಪಂದನೆ ನೀಡ್ತಾ ಇಲ್ಲ ಅನ್ನೋ ಅನ್ನುವಂಥ ಆರೋಪ ಶಾಸಕರದ್ದು ಅಂತಲೇ ಹೇಳ್ಬೋದು. ಕ್ಷೇತ್ರದ ಜನರಿಗೆ ನಾನು ಉತ್ತರ ನೀಡಬೇಕಾದ ಪರಿಸ್ಥಿತಿ ಇದೆ. ಆ ಕ್ಷೇತ್ರದ ಜನರಿಗೆ ಉತ್ತರ ನೀಡಬೇಕಾದ್ರೆ ಅಧಿಕಾರಿಗಳು ನನಗೆ ಸಹಕಾರ ನೀಡಬೇಕಾಗ್ತದೆ. ಅಧಿಕಾರಿಗಳು ನನಗೆ ಸಹಕಾರ ನೀಡದೇ ಇದ್ರೆ ನನಗೆ ಕೆಲಸ ಮಾಡಲಿಕ್ಕೆ ಸಮಸ್ಯೆ ಆಗ್ತದೆ ಅನ್ನುವಂಥದ್ದು ಸದ್ಯ ಶಾಸಕರು ಹೇಳ್ತಿರುವಂಥ ಮಾತು ಅಂತ ಹೇಳ್ಬೋದು. ಕಳೆದ ನಿನ್ನೆ ಮಧ್ಯಾಹ್ನದಿಂದ ಪ್ರಾರಂಭ ಆಗಿದೆ ಅಂತ ಹೇಳ್ಬೋದು. ರಾತ್ರಿ ಇಡೀ ಧರಣಿ ಕೂತಿರ್ತಾರೆ. ಇವ್ರ ಜೊತೆ ಉಡುಪಿ ಜಿಲ್ಲೆಯ ಉಳಿದ ಶಾಸಕರು ಸಹಕಾರವನ್ನು ನೀಡಿರ್ತಾರೆ. ಸದ್ಯ ಇಲ್ಲಿಗೆ ಉಡುಪಿ ಜಿಲ್ಲಾಧಿಕಾರಿಗೆ ಭೇಟಿ ನೀಡುವಂತ ಸಾಧ್ಯತೆ ಇದೆ. ಇನ್ನು ಈ ನಿಟ್ಟಿನಲ್ಲಿ ಜಿಲ್ಲಾಧಿಕಾರಿಗಳು ಯಾವ ರೀತಿ ಸ್ಪಂದ ಪ್ರತಿಕ್ರಿಯೆ ನೀಡ್ತಾರೆ ಅಥವಾ ಅಧಿಕಾರಿಗಳು ಹೇಗೆ ಈ ಶಾಸಕರ ಹೋರಾಟಕ್ಕೆ ಪ್ರತಿಕ್ರಿಯೆ ನೀಡ್ತಾರೆ ಅನ್ನುವಂಥದ್ದು ಕಾದು ನೋಡಬೇಕಾಗಿದೆ ಅಂತಲೇ ಹೇಳ್ಬೋದು. ಚುನಾವಣೆಯ ಬಳಿಕ ಕ್ಷೇತ್ರ ಅನ್ನುವಂಥದ್ದು ಸಂಪೂರ್ಣವಾಗಿ ಶಾಸಕರ ಜವಾಬ್ದಾರಿಗೆ ಬರ್ತದೆ. ಈ ರೀತಿ ಸಮಸ್ಯೆ ಮಾಡಿದ್ರೆ ಹೇಗೆ ಅನ್ನುವಂಥದ್ದು ಪ್ರಶ್ನೆ ಇವರದ್ದು. ಸೊ ಈಗ ನಮ್ಮ ಜೊತೆ ಶಾಸಕರೇ ಇದ್ದಾರೆ. ಏನು ಸಮಸ್ಯೆ, ಏನು ದಿಢೀರ್ ಈ ರೀತಿಯಾಗಿ ಒಂದು ಅಹೋರಾತ್ರಿ ಧರಣಿ ಮಾಡಲಿಕ್ಕೆ ಕಾರಣ ಏನು ಅಂತ ಅವ್ರ ಹತ್ರ ಕೇಳಿ ತಿಳ್ಕೊಳ್ಳೋಣ. ಸರ್, ಏನು ಸಮಸ್ಯೆ ಅಂತ ಹೇಳಿದ್ರೆ ಈಗ ಮಳೆಗಾಲದಲ್ಲಿ ಸಾಕಷ್ಟು ಸಮಸ್ಯೆ ಅಂತ ಹೇಳಿದ್ರೆ ಈ ಕ್ಷೇತ್ರದಲ್ಲಿ ನೆರೆ ಹಾವಳಿ ಅಂತ ಹೇಳಿದ್ರೆ ಇದೇ ಕ್ಷೇತ್ರಕ್ಕೆ ಸೀಮಿತ ಅನ್ನುವ ರೀತಿಯಲ್ಲಿ ನೆರೆ ಹಾವಳಿ ಆಗಿತ್ತು. ಆಗ್ಲೂ ಕೂಡ ಅಧಿಕಾರಿಗಳು ಬರಲಿಲ್ವ ಅಥವಾ ಏನು ಸಮಸ್ಯೆ ಅಂತ?
ನನಗೆ ನನ್ನ ಕ್ಷೇತ್ರದಲ್ಲಿ ಅತಿ ಹೆಚ್ಚು ನೆರೆ ಹಾನಿ ಆದಾಗ ನಾನು ನನ್ನ ಕ್ಷೇತ್ರದ ಎಲ್ಲ ಮೂಲೆಗೂ ಹೋಗಿದ್ದೇನೆ. ಸಣ್ಣ ಸಣ್ಣ ಗೆದ್ದಿ ಕಂಟ ಕರ್ಕೊಂಡು ಹೋದಳಿಗೂ ನಾನು ಕರ್ಕೊಂಡು ಹೋಗಿದ್ದೇನೆ ಅಲ್ಲಿಗೆ. ಆದರೆ ನನಗೆ ಸಣ್ಣ ಸಣ್ಣ ಅಧಿಕಾರಿಗಳ ಬಗ್ಗೆ ಸಮಸ್ಯೆ ಇಲ್ಲ. ನಾನು ಹೋದಲ್ಲೆಲ್ಲ ಬಂದಿದ್ದಾರೆ, ನಾನು ಕರೆದಲ್ಲೆಲ್ಲ ಬಂದಿದ್ದಾರೆ. ಆದರೆ ಪರಿಹಾರ ಅನ್ನುವಂಥದ್ದು ಸರ್ಕಾರ ಕೊಡಬೇಕು. ಅದ್ರ ಮೇಲೆ ಅಧಿಕಾರಿಗಳು ಸಭೆಗೆ ಹೋಗಬಾರ್ದು ಅಂತೇಳಿ ಹೇಳಿ ಜಿಲ್ಲಾಡಳಿತ ಹೇಳಿದಾಗ ನಾನು ಕೇಳ್ತಾ ಇರೋದು ಜಿಲ್ಲಾಡಳಿತವನ್ನು ಮತ್ತು ಸರ್ಕಾರವನ್ನು. ನಿಮಗೆ ಆಚೆ ಪರಿಹಾರ ಕೊಡಲಿಕ್ಕೂ ಆಗೋದಿಲ್ಲ, ಈಚೆ ಕನಿಷ್ಠ ಫಾಲೋಅಪ್ ಮಾಡಲಿಕ್ಕೂ ಬಿಡೋದಿಲ್ಲ ಅಂದರೆ ಈ ಅನ್ಯಾಯ ಏನು ಅಂತ ನಾನು ಕೇಳಲಿಕ್ಕೆ ಕೂತಿದ್ದೇನೆ. ಸೊ ಅಧಿಕಾರಿಗಳಿಂದ, ಯಾವ ಸಣ್ಣ ಸಣ್ಣ ಅಧಿಕಾರಿಗಳಿಂದನೂ ನನಗೆ ಸಮಸ್ಯೆ ಇಲ್ಲ. ಅವ್ರ ಹತ್ರ ಆದಷ್ಟು ಕೆಲಸ ತೆಗೆಸ್ಕೋತಾನೆ. ಒಬ್ಬ ಬುದ್ಧಿವಂತ ಇರ್ತಾನೆ, ಒಬ್ಬ ಪಾಪದವ ಇರ್ತಾನೆ, ಒಬ್ಬ ಅತಿ ಬುದ್ಧಿವಂತ ಇರ್ತಾನೆ. ಅವರೆಲ್ಲರ ಕೈಯಲ್ಲೂ ಕೆಲಸ ತೆಗೆಸ್ಕೊಳ್ಳೋದು ನಾನು ಮಾಡಿಸ್ತೇನೆ, ಏನೇ ತೊಂದರೆ ಆಗಿದೆ ಮಾಡಿಸ್ತೇನೆ. ಆದರೆ ಸಭೆ ಮಾಡಲಿಕ್ಕೆ ಹಿಂದೆ ಮುಂದೆ ನೋಡೋದು ಈಗ ರಾಜಕೀಯದವ್ರು ಮಾಡೋದು ಸಹಜ. ಜಿಲ್ಲಾಡಳಿತ ಅದಕ್ಕೆ ಒಳಗಾಗ್ತದೆ ಅಂತ ಹೇಳಿದ್ರೆ ಅದು ಸಮಸ್ಯೆ. ಆ ವಿಷಯದಲ್ಲಿ ಇದ್ದೇನೆ.
ಸರ್, ಈಗ ಕ್ಷೇತ್ರದಲ್ಲಿ ಈಗ ಕಾಂಗ್ರೆಸ್ ಏನು ಪ್ರಭಾವ ಬಳಸಿ ಈ ರೀತಿ ಕೆಲಸಗಳನ್ನು ಮಾಡ್ತಾ ಇದೆ, ಈಗ ಅಧಿಕಾರಿಗಳನ್ನ ಹಿಡ್ ಹಿಡಿದಿಟ್ಕೊಳ್ಳುವಂಥ ಕೆಲಸ ಮಾಡ್ತಾ ಇದೆ. ಈಗ ಅವರು ಅವರು ಕಾಂಗ್ರೆಸ್ ಮತದಾರರಿಗೆ ಕೂಡ ಮಾಡ್ತಾ ಇರೋ ಮೋಸ ಅನ್ಸೋದಿಲ್ವಾ?
ನನಗನ್ಸಿದೆ, ಅವ್ರಿಗಿನ್ನೂ ಅನಿಸ್ಲಿಲ್ಲ. ನಿಮಗೆ ಹೋದವ್ರ ಹತ್ರ ಎಲ್ಲ ನೀವು ಬಿ ಜೆ ಪಿ ಓಟ್ ಹಾಕಿದ್ದೀರಿ ಅಂತ ಹೇಳೋದು, ಗಂಟೆಯೊಳಗೆ ಓಟ್ ಹಾಕಿದ್ದೀರಿ ಅಂತ ಹೇಳೋದು, ಅದಕ್ಕೋಸ್ಕರ ಕೆಲಸ ಮಾಡೋದಿಲ್ಲ ಅಂತ ಹೇಳೋದು, ಇದನ್ನು ನೋಡಿ ನೋಡಿ ಕೇಳಿ ಕೇಳಿ ಬೇಜಾರಾಗಿಬಿಟ್ಟಿದೆ. ಅದು ಯಾಕೆ ಹಾಗೆ ಮಾಡ್ತಾರೆ ಗೊತ್ತಿಲ್ಲ. ದೇವ್ರು ಕೊಟ್ಟ ಅಧಿಕಾರನ ಉಪಯೋಗಿಸಿ ನಾಲ್ಕು ಜನಕ್ಕೆ ಉಪಕಾರ ಮಾಡಿದರೆ ಈ ಸರ್ತಿ ಅಲ್ಲ ಮುಂದಿನ ಸರ್ತಿ ಜನ ಮತ್ತು ದೇವ್ರ ಕೈ ಹಿಡಿತಾನೆ. ಇಷ್ಟು ಅನ್ಯಾಯ ಮಾಡ್ತಾ ಹೋದರೆ, ಜನರಿಗೆ ಬೇಜಾರು ಮಾಡ್ತಾ ಹೋದರೆ ಯಾಕೆ ಈ ರೀತಿ ಅನ್ಯಾಯ ಮಾಡ್ತಾರಂತ ಅವ್ರಿಗೆ ಕೇಳಬೇಕು. ಅವ್ರಿಗೆ ಇನ್ನೂ ಅನ್ನಿಸ್ಲಿಲ್ಲ, ನನಗೆ ಗೊತ್ತಾಗಿದೆ.
ಬೈಂದೂರು ಕ್ಷೇತ್ರದಲ್ಲಿ ನೀವು ಶಾಸಕರಾಗಿ ಆಯ್ಕೆಯಾಗಿ ಬಂದ ನಂತರ ಸರ್ಕಾರದ ಅನುದಾನ ಇಲ್ಲದೇ ಇದ್ರೂ ಕೂಡ ಕ್ರೌಡ್ ಫಂಡಿಂಗ್ ಮಾಡೋದು ಅಥವಾ ಇನ್ನೇನು ಆಲೋಚನೆಗಳನ್ನು ಮಾಡುವಂಥದ್ದು ಅಥವಾ ಇಲ್ಲಿ ಉದ್ಯಮ ಮಾಡಿದವರು ಅಥವಾ ಹೊರಗಡೆ ಉದ್ಯಮ ಮಾಡ್ತಿರೋರನ್ನ ಬಳಸ್ಕೊಂಡು ಒಂದಿಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಿಕ್ಕೆ ಮತ್ತು ಸಮೃದ್ಧ ಬೈಂದೂರು ಅನ್ನೋ ಕಲ್ಪನೆಯನ್ನು ನೀವು ಹುಟ್ಟು ಹಾಕಿದವರು. ಆ ಕಲ್ಪನೆ ಈಗ ನಿಮ್ಮನ್ನು ಈ ರೀತಿ ತಡಿತಿದೆಯಾ?
ಸ್ವಲ್ಪ ಆಗಿರ್ಬೋದು ಅಂತ ಅನ್ನಿಸ್ತದೆ. ಬಟ್ ನನಗೆ ನನ್ನ ಹೃದಯದಲ್ಲಿ ಹೇಗಿದೆ ಕೇಳಿದರೆ, ನಾನು ಮಾಡ್ಲಿಕ್ಕೆ ಹೊರಟ ಕೆಲಸಗಳಿಗೆ ಇವನ್ ಕಾಂಗ್ರೆಸ್ ಕಾರ್ಯಕರ್ತರು ಫೋನ್ ಮಾಡಿದ್ದಾರೆ, ನಾವು ಕಟ್ಟ ಕಾಂಗ್ರೆಸ್, ಆದರೆ ನಿಮ್ಮ ಕೆಲಸ ಖುಷಿ ಪಟ್ಟಿದ್ದೇವೆ, ಊರಿಗೇನೋ ಮಾಡ್ತಾ ಇದ್ದೀರಿ, ಈ ವಿಷಯಕ್ಕೆಲ್ಲ ನಮ್ಮ ಬೆಂಬಲ ಇದೆ ಅಂತ ಹೇಳಿದ್ದಾರೆ. ಇದು ನನ್ನ ಕಿವಿಯಿಂದ ಕೇಳಿದ್ದೇನೆ, ನನ್ನ ಹತ್ರನೇ ಬಂದು ಹೇಳಿದ್ದಾರೆ. ಅವರಿಗೂ ನಾನು ಖುಷಿ ಪಟ್ಟಿದ್ದೇನೆ, ನಿಮ್ಮ ಹತ್ರ ಆಗುವಂಥ ಕೆಲಸಕ್ಕೆ ಜೋಡ್ಕೊಳ್ಳಿ ಅಂತ ಹೇಳಿದ್ದೇನೆ. ಸಭೆಗಳನ್ನು ನಿರಂತರ ಮಾಡ್ತಾ ಇದ್ದೇನೆ. ಹೇಗೆ ಕೇಳಿದರೆ ಮುಂದೇನಾದರೂ ಅವಕಾಶ ಸಿಕ್ಕರೆ ಎಲ್ಲ ಫೈಲ್ಗಳು ರೆಡಿ ಮಾಡಿಬಿಡಕ್ಕಂತ ಮಾಡಿದ್ದೇನೆ. ಇದು ಅವರಿಗೆ ತೊಂದರೆ ಆಗಿದೆ ನಂಗೆ ಗೊತ್ತಿಲ್ಲ, ಬಟ್ ತೊಂದರೆ ಮಾಡ್ತಾ ಇದ್ದಾರೆ.
ಕಟ್ಟ ಕೊನೆಯದಾಗಿ ನಿಮ್ಮ ಬೇಡಿಕೆಯನ್ನು ಹೇಳಿ, ಯಾಕಂದ್ರೆ ಇದು ಎಲ್ಲ ಶಾಸಕರೇನಿದ್ದಾರೆ ಬಿಜೆಪಿ ಶಾಸಕರದ್ದು ದೊಡ್ಡ ಅವರ ಪ್ರತಿನಿಧಿ ಆಗ್ತೀರಿ ನೀವು, ಯಾಕಂತ ಹೇಳಿದ್ರೆ ಎಲ್ಲರಿಗಿರುವಂಥ ಸಮಸ್ಯೆ ಇದು ಅಂತ ಅಂದ್ಕೊಳ್ತೇನೆ. ಸೊ ನಿಮ್ಮ ಬೇಡಿಕೆ ಏನು ಅಂತ?
ಸೊ ನಂದು ಇಷ್ಟೇ ಇರೋದು, ನನಗೆ ಸಾಂವಿಧಾನಿಕವಾಗಿ ಕೊಟ್ಟ ಅವಕಾಶವನ್ನು ಉಪಯೋಗಿಸ್ಲಿಕ್ಕೆ ನಂಗೆ ಅವಕಾಶ ಕೊಡಿ. ನಾನು ಫೇಲ್ ಆದಮೇಲೆ ನೀವು ಮಾತಾಡಿ, ನನಗೆ ಉಪಯೋಗಿಸ್ಲಿಕ್ಕೆ ಕೊಡಲಿಲ್ಲ. ನಾನು ಐದು ವರ್ಷ ಆದಮೇಲೆ ನನ್ನ ಜನರಿಗೆ ನೀವು ಕೊಟ್ಟ ಮತಕ್ಕೆ, ನೀವು ಕೊಟ್ಟ ಋಣಕ್ಕೆ ನಾನೇನೋ ಒಂದಷ್ಟು ಕೆಲಸ ಮಾಡಿದ್ದೇನೆ ಅಂತ ಹೇಳಿ ಹೇಳೋದು ಹೇಗೆ? ನೀವು ಅಕ್ರಮ ಸಕ್ರಮ ಸಮಿತಿ ನೀವು ಮಾಡ್ಕೋತೀರಿ, ಕಮಿಟಿಗಳನ್ನು ನೀವು ಮಾಡ್ಕೋತೀರಿ, ಸಭೆಗಳನ್ನು ನೀವು ಮಾಡ್ಕೋತೀರಿ, ಅಧಿಕಾರಿಗಳನ್ನು ನೀವು ಕರೆದು ಸಭೆ ಮಾಡ್ತೀರಿ. ಹಾಗಿದ್ರೆ ನಾನೆಂತ ಬ್ಲ್ಯಾಂಕ್ ಆಗಿ ಕೂತ್ಕೊಳ್ತಾ ಜನರಿಗೆ ಏನು ನ್ಯಾಯ ಕೊಡೋದು? ಸೊ ನಾನು ಹೇಳೋದು, ನನ್ನ ರೈಟ್ಸನ್ನು ಮುಟ್ಟಬೇಡಿ, ಜನರಿಗೆ ನಾನು ನ್ಯಾಯ ಕೊಡಬೇಕು. ಅಧಿಕಾರ ನಿಮ್ಮ ಹತ್ರ ಇದೆ, ಅನುದಾನ ಕೊಡೋದಿದ್ರು ಕೊಡ್ಬೋದು, ಇಲ್ಲ ನಿಮಗೆ ಬಿಟ್ಟದ್ದು ಕೊಡಿ ಅಂತ ಕೇಳ್ಕೊಳ್ತಾನೆ, ಬೇಡ್ಕೊಳ್ತಾನೆ. ಆದರೆ ಸಾಂವಿಧಾನಿಕವಾಗಿ ಬರುವಂಥ ಯಾವುದೇ ವಿಷಯದಲ್ಲಿ ನೀವು ಕೈ ಹಾಕಬೇಡಿ, ನಾವು ಸಹಿಸುವುದಿಲ್ಲ. ಇದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸೊ ಕ್ಷೇತ್ರ ಅಂತ ಹೇಳಿದ್ರೆ ಒಂದು ಅಲ್ಲಿನ ಜನರ ಸಮಸ್ಯೆಗಳಿರ್ತದೆ. ಶಾಸಕನಾಗಿ ನಾ ಅವರ ಸಮಸ್ಯೆಗಳಿಗೆ ಸ್ಪಂದಿಸಬೇಕಾದ ಒಂದು ಜವಾಬ್ದಾರಿ ನನ್ನ ಮೇಲೆ ಇರ್ತದೆ. ಆ ಜವಾಬ್ದಾರಿಯನ್ನ ನಾನು ನಿಭಾಯಿಸಲಿಕ್ಕೆ ನನಗೆ ಅವಕಾಶ ಕೊಡಿ. ಶಾಸಕಾಂಗ ವ್ಯವಸ್ಥೆಯಲ್ಲಿ ಶಾಸಕರಿಗೆ ಏನು ಅಧಿಕಾರ ಇರ್ತದೆ ಅದನ್ನು ನಡೆಸ್ಕೊಳ್ಳಿಕ್ಕೆ, ಜನರ ಸಮಸ್ಯೆಗಳಿಗೆ ಸ್ಪಂದಿಸಲಿಕ್ಕೆ ನನಗೆ ಅವಕಾಶ ನೀಡಿ ಅನ್ನೋ ನಿಟ್ಟಿನಲ್ಲಿ Gururaj Gantihole ಅವರು ಬೇಡಿಕೆಯನ್ನು ಮುಂದಿಟ್ಟಿರುವಂಥದ್ದು. ಉಡುಪಿಯಿಂದ ಅಶ್ವತ್ಥಾಚಾರ್ಯ, vistara news.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. latest updates ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara news Kannada app download ಮಾಡಿ.